ಈ ವರ್ಷದ ನಮ್ಮ ದಾವಣಗೆರೆಯ ನಗರ ದೇವತೆ ಶ್ರೀ ದುರ್ಗಮ್ಮ ದೇವಿ ಜಾತ್ರೆಯ ಮಹೋತ್ಸವದ ಸೆಟ್ ಪೂರ್ತಿ ಪ್ರಿಪ್ರೇಷನ್ ಯಾವ ರೀತಿ ನಡೀತಾ ಐತಿ ಜಾತ್ರೆದು ಅಂತ ಹೇಳಿ ಈ ಒಂದು ವಿಡಿಯೋ ಮೂಲಕ ನಿಮಗೆಲ್ಲರಿಗೂ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ವಿಡಿಯೋನ ಯಾರು ಸ್ಕಿಪ್ ಮಾಡ್ದಾನೆ ಪೂರ್ತಿಯಾಗಿ ನೋಡಿ. ನಮ್ಮ ಜಾತ್ರಾ ಮಹೋತ್ಸವದ ಪ್ರಿಪ್ರೇಷನ್ ಯಾವ ರೀತಿ ನಡೀತಾ ಐತಿ ಅಂತ ನೀವು ನೋಡ್ರಿ, ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇವತ್ತು ನಮ್ಮ ದಾವಣಗೆರೆಯ ನಗರ ದೇವತೆ ಆದಂಥ ಶ್ರೀ ದುರ್ಗಾಂಬಿಕಾ ದೇವಿ ಟೆಂಪಲ್ಗೆ ಹೋಗ್ತಿದ್ದೇವೆ. ಪ್ರತಿ ಸಲದಂತೆ ಅಂದರೆ ಮೂರು ವರ್ಷಕ್ಕೊಂದು ಸಲ ನಡೆಯೋಂಥ ನಮ್ಮ ಈ ಒಂದು ದಾವಣಗೆರೆ ದುರ್ಗಮ್ಮನ ಜಾತ್ರೆಯ ಈ ವರ್ಷದ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯ ಈ ವರ್ಷದ ಒಂದು ಜಾತ್ರಾ ಮಹೋತ್ಸವ ಯಾವ ಥರ ಪ್ರಿಪ್ರೇಷನ್ ನಡೀತಾ ಐತಿ ಜಾತ್ರೆಗೆ ಅಂತ ಹೇಳಿ ನೋಡ್ಕೊಂಡು ಹಾಗೆ ಆಮೇಲೆ ಈ ಜಾತ್ರೆ ಟೈಮಲ್ಲಿ ದೇವಸ್ಥಾನದೊಳಗಡೆ ನಿಧಾನವಾಗಿ ಅಮ್ಮನ ದರ್ಶನ ಮಾಡ್ಕೊಂಡು ಹೋಗೋಕ್ಕೆ ಆಗಲ್ಲ. ಹಾಗಾಗಿ ಮುಂಚಿತವಾಗಿ ಒಂದು ವಾರ ಸ್ವಲ್ಪ ಬಂದು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಜಾತ್ರೆ ಟೈಮಲ್ಲಿ ನಿಜವಾಗ್ಲೂ ಈ ಹೊಂಡ ಸರ್ಕಲ್ಲಿಂದ ಹಿಡಿದು ಈ ಸುತ್ತಮುತ್ತ ಫುಲ್ಲು ಎಲ್ಲ ರೋಡೆಲ್ಲ ಫುಲ್ ಬ್ಯುಸಿ ಇರ್ತೈತೆ ಅವಾಗೆಲ್ಲ, ಅಷ್ಟೊಂದು ರಶ್. ಸುಮಾರು ಏನಿಲ್ಲ ಅಂತಂದರೂ ಒಂದು ಐದರಿಂದ ಎಂಟು ಲಕ್ಷ ಜನ ಸೇರ್ತಾರೆ ಅಂತ ಹೇಳ್ತಾರೆ ಈ ಒಂದು ಜಾತ್ರೆಗೆ. ನೋಡ್ರಿ, ಎಂಟ್ರೆನ್ಸ್ ಫುಲ್ ಎಷ್ಟು ಅಲ್ಲೇ ಪ್ರಿಪ್ರೇಷನ್ ನಡೀತಾ ಐತಿ. ಈ ಸಲದ ಒಂದು ಜಾತ್ರೆ ಒಂದು ಸೆಟ್ಟನ್ನ ಸಾಗರದ ಸಾಗರದಿಂದ ಬಂದು ಇಲ್ಲಿ ಸೆಟ್ ಹಾಕ್ತಿದಾರಂತೆ. ಅದು ಯಾವ ಒಂದು ಶೈಲಿ ಅಂತಂದರೆ ಅರಮನೆ ಮತ್ತು ಈ ಶಿಲ್ಪಕಲಾ ವೈಭವದ ಒಂದು ಎರಡು ಮಿಕ್ಸ್ ಶೈಲಿಯಲ್ಲಿ ಈ ಒಂದು ಸೆಟ್ಟನ್ನು ರೆಡಿ ಮಾಡ್ತಿದಾರಂತೆ. ಅದು ಈ ಒಂದು ದೇವಸ್ಥಾನದ ವತಿಯಿಂದ ಈ ಒಂದು ಸೆಟ್ಟಿಗೆ ಇಪ್ಪತ್ತ್ಮೂರು ಲಕ್ಷ ಖರ್ಚು ಮಾಡಿ ಈ ಒಂದು ಸೆಟ್ಟನ್ನು ಹಾಕಿಸ್ತಾ ಇದ್ದಾರೆ. ಇದಷ್ಟೇ ಅಲ್ರಿ, ಮತ್ತು ಏನಪ್ಪ ಅಂತಂದರೆ ಈ ಒಂದು ದುರ್ಗಮ್ಮನ ಜಾತ್ರೆ ಟೈಮಲ್ಲಿ ಈ ಕುಸ್ತಿ ಪಂದ್ಯಗಳು, ಆಮೇಲೆ ಈ ಟಗರು ಕಾಳಗ ಅಂತ ಹೇಳಿ ಅಂತಾರಲ್ಲ, ಕುರಿ ಉಡ್ಡಿ, ಅದನ್ನು ಸತಿಗೂ ಇಲ್ಲಿ ಒಂದು ಆಟಗಳಿರ್ತಾವು. ಆಮೇಲೆ ಈ ಮನರಂಜನೆ ಕಾರ್ಯಕ್ರಮಗಳು ಇರ್ತಾವೆ ಆ ಟೈಮಲ್ಲಿ. ಅಂದರೆ ಇದು ಒಂದು ಫಿಫ್ಟೀನ್ ಡೇಸ್ ಅಂತೂ ಕಂಟಿನ್ಯೂ ಜಾತ್ರೆ ಮಾತ್ರ ಫುಲ್ ಬ್ಯುಸಿ ಇರ್ತೈತಿ, ಅಷ್ಟು ಚೆನ್ನಾಗಿರ್ತೈತಿ ನೋಡೋಕೆ. ಈ ಒಂದು ವಿಡಿಯೋ ಮೂಲಕ ಸಮಸ್ತ ಕರುನಾಡಿನ ಜನತೆಗೆ ಮತ್ತು ನಾನು ನಮ್ಮ ದಾವಣಗೆರೆ ಜನತೆಯ ಪರವಾಗಿ ನಿಮ್ಮೆಲ್ಲರಿಗೂ ನಾನು ನಮ್ಮ ದಾವಣಗೆರೆ ದುಗ್ಗಮ್ಮನ ಜಾತ್ರೆಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಕೋರ್ತಾ, ಎಲ್ಲರೂ ನಮ್ಮೂರು ಜಾತ್ರೆಗೆ ಬರ್ರಿ, ಬಂದು ಅಮ್ಮನ ದರ್ಶನ ಮಾಡ್ಕೊಂಡು ಜಾತ್ರೆ ಮಾಡ್ಕೊಂಡು ಹೋಗ್ರಿ ಅಂತ ಈ ಒಂದು ವಿಡಿಯೋ ಮೂಲಕ ನಿಮಗೆಲ್ಲರಿಗೂ ಕೇಳ್ತೇನೆ. ಬರ್ರಿ ಫ್ರೆಂಡ್ಸ್, ಒಳಗಡೆ ಹೋಗಿ ದಾವಣಗೆರೆ ನಮ್ಮ ನಗರದ ದೇವತೆ ಆದಂಥ ಶ್ರೀ ದುರ್ಗಾಂಬಿಕಾ ದೇವಿನ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ನಾವು ನೀವು ಎಲ್ಲರೂ ಒಟ್ಟಿಗೆ ಸೇರಿ ತಾಯಿಯ ಆಶೀರ್ವಾದ ತಗೊಂಡು ಬರೋಣ.
ಇದು ದುರ್ಗಮ್ಮ ದೇವಸ್ಥಾನದ ಪಕ್ಕದಲ್ಲಿರುವಂಥ ಪಾದಗಟ್ಟೆ. ಇದು ದೇವಸ್ಥಾನಕ್ಕೆ ಬಂದವರು ಎಲ್ಲರೂ ದರ್ಶನ ಮಾಡ್ಕೊಂಡಾದ್ಮೇಲೆ ಪಾದಗಟ್ಟಿಗೆ ಬಂದು ಈ ಒಂದು ಪಾದಗಟ್ಟಿಗೆ ನಮಸ್ಕಾರ ಮಾಡ್ಕೊಂಡೆ ಮುಂದಕ್ಕೆ ಹೋಗೋದು.
ಹೌದು ಹೌದು.
ನೋಡಿದ್ರಲ್ಲ ಫ್ರೆಂಡ್ಸ್ ಹೆಂಗಿತ್ತು ಅಂತ ಹೇಳಿ. ಫುಲ್ ಸೆಟ್ಟೆಲ್ಲ ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಭಾಳ ಖುಷಿ ಕೊಡ್ತು. ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲಿ ನೋಡಿರಿ, ಮತ್ತು ನಮ್ಮ ದುರ್ಗಮ್ಮ ದೇವಸ್ಥಾನ ಎದುರುಗಡೆ ಇರೋ ಆಂಜನೇಯನ ಟೆಂಪಲ್ ಇದು. ಇಲ್ಲಿ ದೇವಸ್ಥಾನಕ್ಕೆ ಬಂದು ಇಲ್ಲಿ ದ ಆಂಜನೇಯನ ದರ್ಶನ ಮಾಡ್ಕೊಂಡು ಬಂದ್ವಿ.